ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸಚ್ಚಿದಾನಂದ ಸ್ವರೂಪಾಯ ಮಿಥ್ಯ ಮಾಯಾದಿರಹಿತಾಯ ನಿತ್ಯಪೂರ್ಣ ಗುರು ಸಿದ್ಧಲಿಂಗಾಯ ಭಕ್ತಿ ಪುರಸ್ಸರಾತ್ಮ ಮಾನ್ಯಹಂ. ಎನ್ನ ಆರಾಧ್ಯ ದೇವತೆಯಾದ ಪರಶಿವನ ಪರಾವತಾರಿ ಮಹಾನ್ ತಪಸ್ವಿ ಕಲಿಯುಗದ ಕಾಮಧೇನು ಶ್ರೋತ್ರಿಯ ಬ್ರಹ್ಮಿಷ್ಠ ಸದ್ಗುರು ಸಿದ್ಧಲಿಂಗ ಅಪ್ಪಗಳವರ ದಿವ್ಯ ಚರಣವನ್ನ ಎನ್ನ ಹೃತ್ಕಮಲದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಸಕಲ ಜೀವಿಗಳ ಲೇಸನ್ನ ಬಯಸದ ಬಸವಾದಿ ಶಿವಶರಣರ ದಿವ್ಯ ಚರಣಕ್ಕೆ ಎನ್ನ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಕ್ಷೇತ್ರದ ಅಧಿದೇವತೆಯಾಗಿರುವಂಥ, ಈ ಕಾರ್ಯಕ್ಕೆ ಕಾರಣೀಭೂತೆಯಾಗಿರುವಂಥ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿರುವಂಥ ಜಗಜ್ಜನನಿ, ಬೇಡಿದವರಿಗೆ ಬೇಡಿದ್ದ ಕೊಡುವಂಥ ಭಕ್ತರ ಕಾಮಧೇನು ಕಲ್ಪವೃಕ್ಷಯಾಗಿರುವಂಥ ನಿಮ್ಮೆಲ್ಲರ ಆರಾಧ್ಯ ದೈವತೆ ಮಹಾಲಕ್ಷ್ಮೀ ದೇವಿಯ ದಿವ್ಯ ಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಗೊಂಡಿರುವಂಥ ಆ ತಾಯಿಯ ಕೃಪೆಗೆ ಪಾತ್ರರಾಗ ಆಗಮಿಸಿರುವಂಥ ಇಲ್ಲಿ ನೆರೆದಿರುವಂಥ ಎಲ್ಲ ಶರಣ ಮತ್ತು ಶರಣರಿಗೆ ಧನ್ಯವಾದ ಸಮರ್ಪಿಸಿ, ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದೇವೆ. ನಮ್ಮಿನ್ಮೆಲ್ಲರ ಒಂದು ಮಹತ್ ಪುಣ್ಯ ಆಯ್ತು ಅಂತ ಹೇಳಿ ಇವತ್ತೆಲ್ಲರೂ ನಾವು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಯಾಕಂತ ಕೇಳಿದ್ರೆ ಈ ಟೈಮ್ದೊಳಗೆ ನೀವು ಎಲ್ಲೆಲ್ಲಿ ಕುಂಡಿರ್ತಿದ್ರಿ ಅನ್ನೋದು ನಿಮಗ ಗೊತ್ತೈತಿ, ಏನೇನ್ ನೋಡ್ತಿದ್ರಿ ಅನ್ನೋದು ನಿಮಗ ಗೊತ್ತೈತಿ. ಎಲ್ಲಾರು ಧಾರಾವಾಹಿ ಮುಂದೆ ಟಿವಿ ಮುಂದೆ ಕುಂಡಿರ್ತಿದ್ರೆ, ಗಂಡ್ಮಕ್ಕಳೆಲ್ಲ ಎಲ್ಲೇ ದಾಬಾದಾಗ ಎಲ್ಲೆಲ್ಲಿ ಕೂತು ಬಿಡ್ತಿದ್ರು. ಇವತ್ತು ಒಂದು ಈ ಗ್ರಾಮದೊಳಗ ಗೋಕಾಕ ನಗರದೊಳಗ ಜಗಜ್ಜನನಿ ತಾಯಿಯ ಒಂದು ಮಹೋತ್ಸವದೊಳಗೆ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ನೂತನ ಕಟ್ಟಡದ ಜೀರ್ಣೋದ್ಧಾರದ ಒಂದು ಉದ್ಘಾಟನೆಯ ಸಮಾರಂಭದಲ್ಲಿ ಆ ತಾಯಿಯ ಒಂದು ಅಂಗಳದಲ್ಲಿ, ಮಂಗಳಮಯವಾಗಿರುವಂತಹ ಅಂಗಳದಲ್ಲಿ ನಾವೆಲ್ಲ ಕುಂಡ್ರಬೇಕಾದ್ರೆ ಅದು ಪೂರ್ವ ಜನ್ಮದ ಪುಣ್ಯ ಇದ್ರನ ಸಾಧ್ಯದ, ಇಲ್ದ್ರೆ ಇಲ್ಲಿ ಬಂದು ಕುಂಡ್ರಕ್ ಹಚ್ಚೋದಿಲ್ಲ. ನಮ್ ನಿಮ್ಮೆಲ್ಲರ ಸೌಭಾಗ್ಯ ಐತಿ ಅಂತ ಹೇಳಿ ನಾವೆಲ್ಲ ಬಂದು ಕುಂತೀವಿ. ಇವತ್ತು ನೀವೆಲ್ಲರೂ ಈ ವೇದಿಕೆಯ ಮೇಲೆ ಅದ್ಭುತವಾಗಿರುವಂತಹ ದೇವಿಯ ಲೀಲೆಗಳನ್ನ ನೋಡಿದ್ರಿ ನೀವು. ಅದ ಹೊರಗಿನ ವೇದಿಕೆಗಳಾಗಿದ್ದೆ ಅಂದ್ರೆ ಈ ಸ್ಟೇಜ್ ಮೇಲೆ ಏನೇನ್ ನಡೀತಿತ್ತು ಅನ್ನೋದು ನಿಮಗೆಲ್ಲ ಗೊತ್ತೈತಿ. ಮನಸ್ಸು ಕೆಡಿಸುವಂತ ವಿಷಯಗಳು ನಡೆಸುವಂತ ವ್ಯವಸ್ಥೆ ಆಗ್ತಿತ್ತು. ಆದ್ರೆ ತಾಯಿಯ ಸಾನ್ನಿಧ್ಯದೊಳಗಿದ್ದಾಗ ಈ ವೇದಿಕೆ ಮೇಲೆ ಏನು ಅಂತ ಕೇಳಿದ್ರೆ ನಮ್ಮ ತಾಯಿಗಳು, ಸಹೋದರಿಯರು ಎಲ್ಲರೂ ಏನು ಅಂತ ಕೇಳಿದ್ರೆ ಆ ಜಗಜ್ಜನನಿ ಮಹಾಲಕ್ಷ್ಮಿಯ ಶಾಂಭವಿಯ ಅನೇಕ ರೂಪಗಳನ್ನ ಇಲ್ಲಿ ನಿಮಗೆಲ್ಲ ತೋರಿಸಿ ನಮ್ಮ ಜನ್ಮವನ್ನ ಪಾವನ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಇದು ಒಂದು ಸೌಭಾಗ್ಯನೇ ಬೇಕು ನಮ್ಮ ಕಣ್ಣು ನೋಡ್ಬೇಕಾಗಿತ್ತು ಅಂದ್ರ. ಯಾಕಂತ ಕೇಳಿದ್ರೆ ಇವತ್ತಿನ ಈ ಕಾರ್ಯಕ್ರಮ ಗೋಕಾಕ ನಗರದೊಳಗೆ ಇಂಥ ವಿಶೇಷವಾಗಿರುವಂತಹ ಒಂದು ದೇವಸ್ಥಾನ. ನಾನು ಮೊದಲು ಇಲ್ಲೆಲ್ಲ ಸಾಕಷ್ಟು ಬಂದು ಹೋಗಿ ನೇರ್ ದೂರಿನವಲ್ಲ, ಇಲ್ಲೇ ಹುಣಸಾಳ. ಆದ್ರೆ ಇವತ್ತು ನಾ ಬಂದು ನೋಡಿದಾಗ ನನಗೇನಿಸ್ತು, ಏನು ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನದೊಳಗದಾನೆ, ಏನು ಗೋಕಾಕದೊಳಗದಾನೆ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ. ಆ ರೀತಿ ಭಕ್ತ ಜನ ತುಂಬ ತುಡುಕ್ತಾ ಇತ್ತು. ಯಾಕಂತ ಕೇಳಿದ್ರೆ ನಮ್ಮ ಭಾರತ ದೇಶ ಅಂದ್ರೆ ಅಂತ ಪುಣ್ಯ ಭೂಮಿ ಅನ್ನೋದನ್ನ ನಾವು ಎಲ್ಲಿ ದೂರ ಹೋಗಿ ನೋಡಿದ್ವಲ್ಲ, ಇದೇ ಭಾರತದೊಳಗಿರುವಂತ ನಮ್ ಗೋಕಾಕ ನಗರದೊಳಗ ನೋಡ್ಬೇಕು. ಒಂದು ದೇವಸ್ಥಾನದೊಳಗ ಸಾವಿರಾರ ಸಾವಿರಾರ ಭಕ್ತರು ದೇವಿ ದರ್ಶನ ಪಡಿತಾರಂದ್ರೆ ಭಾರತದ ಒಂದು ದೌಲತ್ ಕಿಮ್ಮತ್ ಏನೈತೆ ಅನ್ನೋದು ನಾವು ನೋಡ್ಬೇಕು. ಇವತ್ತು ಮಠ, ಮಂದಿರ, ಮಹಾತ್ಮರು, ಶರಣರು, ಸಂತರು, ಪ್ರವಚನಾದಿಗಳು ಇಷ್ಟೆಲ್ಲ ಅದಾವಂತ ಹೇಳಿ ಇವತ್ತು ಭಾರತ ದೇಶದೊಳಗೆ ಏನು ಶಾಂತಿ ಸಮಾಧಾನ ಏನಾರ ಸಿಗಬೇಕಾಗಿತ್ತು ಅಂದ್ರೆ ಇಂಥ ದೇವಸ್ಥಾನಗಳು ಅದಾವಂತ ಇಷ್ಟೆಲ್ಲ ನಾವು ಆರಾಮ್ ಕೂತೀವಲ್ರಿ. ಇವತ್ತು ಟಿವಿ ಒಳಗ, ಪೇಪರ್ದಾಗ ನೋಡ್ತೀವಿ ನಾವು, ಹೊರಗಿನ ದೇಶದೊಳಗೆ ಏನೇನ್ ನಡೆದೈತೆ ಅನ್ನೋದು ಎಲ್ಲ ನೋಡ್ತೀವಿ. ಆದ್ರೆ ನಮ್ಮ ಭಾರತ ದೇಶ, ನಮ್ ಜನ ಏನು ಅಂತ ಕೇಳಿದ್ರೆ ದೇವರನ್ನ ನಂಬಿದಂತ ಜನ, ಶ್ರದ್ಧೆಯಿಂದ ಇರುವಂತ ಜನ, ನಮ್ಮಲ್ಲಿ ಆಚಾರ ವಿಚಾರಗಳಿಂದ ತುಂಬಿದಂತ ಜನ. ನಾವ್ ಅಂತೀವಿ, ನಾವ್ ಎಲ್ಲ ಕಾಲ್ ಕೆಟ್ಟದರಿ, ಈಗ ಯಾರು ದೇವರ ಅಂತಾರೆ ಅಂದ್ರೆ ಇವತ್ತು ನಾವು ಗೋಕಾಕ ನಗರವನ್ನು ನೋಡಿದ್ವು ಅಂದ್ರೆ ದೇವಸ್ಥಾನ ನೋಡಿದ್ರೆ ಎಲ್ಲಿ ಕಾಲ್ ಕೆಡ್ತದ್ರಿ, ಯಾರೇ ಜನ ಕೆಟ್ಟಿರ್ಬೇಕಲ್ಲ, ಕಾಲ್ ಎಂದೂ ಕೆಡೋದಿಲ್ಲ ಅನ್ನೋದು ಇವತ್ತು ನಾವು ಗೋಕಾಕದೊಳಗೆ ನೋಡುವಂತ ಸನ್ನಿವೇಶ. ಎಷ್ಟು ಜನ ರೀ, ಎಷ್ಟು ಜನ ದೇವಿಯ ದರ್ಶನ ಮಾಡ್ಕೋಬೇಕು, ನಮ್ ಜನ್ಮವನ್ನ ಪಾವನ್ ಮಾಡ್ಬೇಕು ಅಂತ ಹೇಳಿ ಎಲ್ಲ ಅದನ್ನ ಎಲ್ಲ ಮನಿ ಮಠವನ್ನು ಬಿಟ್ಟ ತಾಯಿಯ ದರ್ಶನಕ್ಕೆ ಬಂದಾರಂದ್ರೆ ಕಾಲು ಕೆಟ್ಟೈತಿ ಅಲ್ಲ, ನಮ್ಮ ಮನಸ್ಸುಗಳು ಏನಾರ ಕೆಟ್ಟಿರ್ಬೇಕಲ್ಲ ಕರೆ ಕಾಲುಗಳು ಎಂದೂ ಕೆಡೋದಿಲ್ಲ ಅನ್ನೋದು ನಾವು ಇವತ್ತು ವಿಚಾರ ಮಾಡ್ಬೇಕು. ಒಬ್ಬ ಸುಭಾಷಿತಕಾರ ಬಹಳ ಒಂದು ಚಂದ ಮಾತು ಹೇಳ್ಯಾನ, ಶ್ರದ್ಧಾ ಭಕ್ತಿ ವಿಹೀನ ಗ್ರಾಮವಾಸಿ. ಬಹಳ ಚಂದ ತಿಳ್ಕೋರ್ ನೀವು.
ಶ್ರದ್ಧಾ ಭಕ್ತಿ ವಿಹೀನ ಗ್ರಾಮವಾಸಿ ಸ್ಮಶಾನತೆ ಭೂಮಿ ಪ್ರೇತ ರೂಪ ಜನ ಅಂತ ಒಂದು ಮಾತು ಹೇಳಿದ. ಯಾವ ಗ್ರಾಮದೊಳಗ ಯಾರ ಮನೆ ಒಳಗ ಶ್ರದ್ಧೆ ಇಲ್ಲ, ಭಕ್ತಿಗಳಿಲ್ಲ, ಯಾರ ಮನೆಯೊಳಗ ಪೂಜೆ ಪುನಸ್ಕಾರಗಳಿಲ್ಲ, ಯಾವ ಗ್ರಾಮದೊಳಗ ಮಠ ಮಂದಿರಗಳ ದೇವಸ್ಥಾನಗಳು ಮಹಾಲಕ್ಷ್ಮಿಯ ದೇವಸ್ಥಾನಗಳು ಇಲ್ಲ, ಆ ಊರ ಆ ಮನಿ ಏನಿದ್ದಂಗಂತ ಒಬ್ಬ ಮಾತು ಹೇಳಿದ. ಶ್ರದ್ಧಾ ಭಕ್ತಿ ವಿಹೀನ ಗ್ರಾಮವಾಸಿ, ಯಾರ ಮನೆ ಒಳಗ ಪೂಜೆ ಪಠಣ ದೇವರು ದಿಂಡ್ರ ಭಕ್ತಿ ಶ್ರದ್ಧೆ ಇಲ್ಲ, ಯಾವ ಊರೊಳಗ ದೇವ ಮಂದಿರ ಮಠ ಮಂದಿರಗಳಿಲ್ಲ, ಆ ಊರ ಆ ಮನೆ ಏನಿದ್ದಂಗಂದ್ರೆ ಅದು ಸ್ಮಶಾನತೆ ಭೂಮಿ ಅಂತ ಹೇಳಿದ. ಸ್ಮಶಾನ ಅಂದ್ರೆ ಗೊತ್ತೈತೇನ್ರಿ ಎಲ್ಲರಿಗೂ? ಗೊತ್ತಿರ್ಲಿಕ್ಕೂ ಹಿಂದಿಲ್ಲ ನಮ್ಗೆ ಗೊತ್ತಾಗತ್ತೈತಿಲ್ಲ, ಯಾಕಂದ್ರೆ ಎಲ್ಲಾರು ನಾವು ಅಲ್ಲೇ ಹೋಗ್ಬೇಕಾಗಿತ್ತು. ಎಷ್ಟು ಗಳಿಸಿದಲ್ಲಿ ಏನೈತಿ, ನಿನ್ನ ಇಟ್ಟ ಬರುವ ಮನಿ ಬ್ಯಾರೆ ಐತಿ ಅಂದ್ರೆ ಕೊನೆಗೆ ಹೋಗೋದು ಅಲ್ಲೇ. ಎಲ್ಲಿ ನಮ್ಮ ಬಾಯಿ ಮನಿ ಒಳಗೆ ದೇವರಿಲ್ಲ, ದಿಂಡಿಲ್ಲ, ಪೂಜೆ ಪುನಸ್ಕಾರಗಳಿಲ್ಲ, ಯಾವ ಗ್ರಾಮದೊಳಗೆ ಇಂಥ ಮಠ ಮಂದಿರಗಳಿಲ್ಲ, ಆ ಊರ ಆ ಮನೆ ಏನಿದ್ದಂಗ ಅಂದ್ರೆ ಅದು ಸ್ಮಶಾನ ಇದ್ದಂಗ ಅಂತ ಒಬ್ಬ ಸುಭಾಷಿತಕಾರ ಬೇದ್ ಬಿಟ್ಟ. ಮತ್ತೊಬ್ಬ ಕೇಳ್ದ, ಅದು ಸ್ಮಶಾನ ಇದ್ದಂಗ್ರಿ, ಮತ್ತ ಅಲ್ಲಿ ಇರುವಂತ ಜನ ಏನಿದ್ದಂಗ ಅಂತ ಕೇಳಿದ. ಹೌದಲ್ರಿ? ಅದು ಸ್ಮಶಾನ ಇದ್ದಂಗ, ಅಲ್ಲಿ ಇರೋರು ಏನಂತ ಕೇಳಿದ್ರೆ, ಮತ್ತು ಸ್ಮಶಾನದೊಳಗೆ ಇರು ಏನ್ರಿ? ಪಿಸಾಚಿ ದೆವ್ವ ಇವೇ ಇರ್ಬೇಕಲ್ಲ, ಅಲ್ಲಿದ್ದವರೆಲ್ಲ ಪಿಸಾಚಿನ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಗೋಕಾಕ ನಗರ ಹಂಗಲ್ಲ, ಯಾಕಂದ್ರೆ ಎಲ್ಲರ ಮನೆ ಮಠದೊಳಗ ಮಂದಿರ ದೇವರು ದಿಂಡ್ರ ಶ್ರದ್ಧೆ ಅದ ಅಂತ ಹೇಳಿ ಇಟ್ಟೆಲ್ಲ ಕೂಡ್ಯದಂದ್ರೆ ಇದು ಸ್ಮಶಾನ ಅಲ್ಲ, ಇದು ಭೂ ಕೈಲಾಸ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕಾಗ್ತದ ಪುಣ್ಯಾತ್ಮ. ನಮ್ಮ ಭಾರತ ಏನ್ ಅನ್ನೋದನ್ನ ನಾವು ತಿಳ್ಕೊಬೇಕು. ಏನ್ ನೋಡ್ರಿ, ಇಷ್ಟೆಲ್ಲ ಅದ ಇಂಥ ಯುಗದ, ಇಂಥ ಟಿವಿ ಯುಗದೊಳಗ, ಇಂಥ ಎಲ್ಲ ಮೊಬೈಲ್ ಯುಗದೊಳಗ ನಮ್ ಜನ ಏನ್ ನೋಡ್ರಿ, ನನಗೆ ಆಶ್ಚರ್ಯ ಆಯ್ತು. ಇಲ್ಲಿ ಬಂದಾಗ ಆಶ್ಚರ್ಯ ಆಯ್ತು. ಸಾವಿರ ಸಾವಿರ ಜನ ಹಂಗ ದೇವರ ದರ್ಶನ ಮಾಡ್ಕೊಂಡ್ ಬರ್ತಾರ, ಇಲ್ಲೂ ಕುಂಡಿರ್ತಾರ, ಅಲ್ಲಿಯೂ ಇರ್ತಾರ, ಪ್ರಸಾದಕ್ಕೆ ಇರ್ತಾರ. ಯಾಕಂದ್ರೆ ನಮ್ಮ ಭಾರತದ ಭಾವನೆಗಳ ಹಾಗದಾವ. ಒಬ್ರು ರಾಜಕೀಯ ವ್ಯಕ್ತಿ ಒಮ್ಮೆ ಏನಾಗಿತ್ತು ಅಂದ್ರೆ ಹೊರದೇಶಕ್ಕೆ ಹೋಗಿದ್ರಂತ. ಹೊರದೇಶಕ್ಕೆ ಹೋಗಿದ್ರೆ ಎದಕ್ಕಂತ ಕೇಳಿದ್ರೆ ಬಹಳ ದೊಡ್ಡ ವ್ಯಕ್ತಿಗಳು ಅವರು. ಎದಕ್ಕಂದ್ರೆ ಒಂದು ಸ್ಕೂಲ್ ಉದ್ಘಾಟನೆ, ಸ್ಕೂಲ್ ಗ್ಯಾದರಿಂಗ್ ಅಂತೀವಲ್ಲ ನಾವು, ಅದರ ಉದ್ಘಾಟನೆಗೆ ಹೋಗಿದ್ರು ಅವ್ರು. ಠಾಕೂರ್ ಅವರು ಉದ್ಘಾಟನೆಗೆ ಹೋದ ಟೈಮ್ ಒಳಗೆ ಏನು ಅಂತ ಕೇಳಿದ್ರೆ, ಹಿಂಗ್ ನಿಮ್ಮಂಗ ಸಾವಿರಾರು ಜನ ಭಾರತ ದೇಶದಿಂದ ಒಬ್ಬ ಠಾಕೂರ್ ಅವ್ರು ಬರ್ತಾರ ಅಂತ ಕೇಳಿದ್ರೆ, ಅವ್ರು ನೋಡ್ಬೇಕು ಭಾರತ ದೇಶದವ್ರು ಹ್ಯಾಗ ಅದಾರ, ಅವ್ರು ಹ್ಯಾಗ್ ಮಾತಾಡ್ತಾರ ಅಂತ ಹೇಳಿ ಸಾಲಿ ಗ್ಯಾದರಿಂಗ್ ಇದ್ದಂಗ ಎಲ್ಲಾರು ಬಂದ ಉದ್ಘಾಟನಕ್ಕೆ ಬಂದ ಟೈಮ್ದಾಗ ಅವ್ರು ಬಂದ್ರು. ಆಗ ಎಲ್ಲಾರು ಕಮಿಟಿ ಅವರು ವಿಚಾರ ಮಾಡಿದ್ರು, ಯಾಕೆ ಭಾರತದಿಂದ ರವೀಂದ್ರನಾಥ ಠಾಕೂರ್ ಅವ್ರು ಬರ್ತಾರಂದ್ರೆ ಅವ್ರು ಬಹಳ ದೊಡ್ಡವರು, ಪುಣ್ಯವಂತರು, ನಮ್ಮ ಭಾರತದಿಂದ ಬರ್ತಾರೆ ಈ ದೇಶಕ್ಕೆ ಅಂತ ಕೇಳಿದ್ರೆ ಮಾಲಾರ್ಪಣೆ ಯಾರು ಮಾಡ್ಬೇಕು ಅವ್ರಿಗೆ ಅಂತ ವಿಚಾರ ಮಾಡಾಕೈತು. ಎಲ್ಲಾರು ದೊಡ್ಡವರು, ಇದು ಜಗಳ ಎಲ್ಲಾ ಕಡೆ ಇವ್ರದ, ನಾ ಮಾಡ್ತೀವ್ರಿ ನಾ ಮಾಡ್ತೀವ್ರಿ. ಅವ್ ಕೆಲಸ ಮಾಡ್ತಾರಿಲ್ಲ, ದಾನ ಧರ್ಮ ಮಾಡ್ತಿಲ್ಲ, ಮಾಲಾರ್ಪಣೆ ಮಾಡಕ್ ಜಗಳಾಡೋ ಮಂದಿ ಬಾಳ ನಮ್ಮಲ್ಲಿ.
ಅದಕ್ಕೆ ನಾ ಮಾಡ್ತೀವ್ರ ನಾ ಮಾಡ್ತೀವಿ ಅಂತ ಹೇಳಿ ಕಮಿಟಿ ಅವ್ರು ಜಗಳಾಡಕತ್ತಿದ್ ಕೂಡಲೇ ಹಿರಿಯರ್ ಅಂದ್ರಂತ, ದೊಡ್ಡವ್ರು ಯಾರು ಮಾಡೋದು ಬೇಡ, ಯಾಕಂದ್ರೆ ಇದು ಸಾಲಿ ಕಾರ್ಯಕ್ರಮ ಐತಿ, ಒಂದು ಮಗುವಿನ ಕೈಯಾಗ ಒಂದು ಗುಲಾಬಿ ಹೂವು ಕೊಟ್ಟು ಬಿಡೋರು ಮುಗಿಸಿ ಬಿಡೋರು ಅಂದ್ಬಿಟ್ರು. ಯಾವ ಜಗಳ ಇಲ್ಲಲ್ರಿ. ನಾ ಮಾಡ್ತೀನಿ ನೀ ಮಾಡ್ತಾನ ಜಗಳ ಇಲ್ಲ. ಒಂದು ಮಗುವಿನ ಕೈಯಾಗ, ಒಂದು ಹೆಣ್ಣು ಮಗುವಿನ ಕೈಯಾಗ ಒಂದು ಗುಲಾಬಿ ಹೂ ಕೊಟ್ಟು ಬಿಡೋಣ, ಅವ್ರ ಕೈಯಾಗ ಕೊಡ್ತೈತಿ, ಇಟ್ಟು ಸಾಕ. ಆದ್ರೆ ಕೊಟ್ಟು ಏನು ಅಂತ ಕೇಳಿದ್ರೆ ಒಂದ್ ಮಾತು ಹೇಳ್ಸೋನು. ಏನು ಅಂತ ಕೇಳಿದ್ರೆ, ನಾನು ಭಾರತವನ್ನು ಪ್ರೀತಿಸುತ್ತೇವೆ. ಇಷ್ಟು ಹೇಳ್ಸೋನು, ಮತ್ತೇನ್ ಬೇಡ. ನಾನು ಭಾರತವನ್ನು ಪ್ರೀತಿಸುತ್ತೇನೆ ಬೇಡ, ನಾವು ಭಾರತವನ್ನು ಪ್ರೀತಿಸುತ್ತೇವೆ, ಇಷ್ಟು ಹೇಳ್ಕೊಡೋಣ. ಯಾಕಂದ್ರೆ ಭಾರತ ದೇಶದಿಂದ ಅತಿಥಿ ದೇವೋಭವಾಗಿ ಬರ್ತಾರೆ ಅವ್ರು. ಭಾರತ ಬಗ್ಗೆ ಅವ್ರಿಗೆ ಹೆಮ್ಮೆ ಇರ್ತದೆ. ಅದಕ್ಕೆ ನಾವು ಭಾರತ ದೇಶವನ್ನು ಪ್ರೀತಿಸುತ್ತೇವೆ ಅಂತ ಹೇಳಿ ಒಂದು ಮುದ್ದು ಮಗಳ ಕೈಯಾಗ ಒಂದು ಗುಲಾಬಿ ಹೂ ಕೊಟ್ರು. ಅವ್ರು ವೇದಿಕೆ ಮೇಲೆ ಬಂದು ಕುಂತು ಬಿಟ್ರು. ಬಂದು ಕುಂಟ್ಲೆ ಮಾಲಾರ್ಪಣೆ ಪುಷ್ಪಾರ್ಪಣೆ ಅಂತ ಹೇಳೋದ್ನಾಗ ಇಂಥ ರವೀಂದ್ರನಾಥ್ ಠಾಕೂರ್ ಅವರಿಗೆ ಇಂಥ ಮುದ್ದು ಮಗುವಿನಿಂದ ಪುಷ್ಪಾರ್ಪಣೆ ಅಂತ ಹೇಳಿದ ಕೂಡಲೇ ಆ ಹುಡುಗಿ ಮ್ಯಾಲ ಬಂದ ಅವ್ರ ವೇದಿಕೆ ಮೇಲೆ ನಿಂತಿದ್ರು. ಅವರು ಎದ್ದು ನಿಂತು ಗೌರವ ಕೊಟ್ರು. ಆ ಹುಡುಗಿ ಅವ್ರ ಕೈಯಾಗ ಹೂ ಕೊಟ್ಟಿತ್ತು. ನೆನ್ಪಿಟ್ಕೋರಿ, ಇದು ನಮ್ಮ ಭಾರತ ದೇಶದ ಪವರ್ ಏನೋ. ಆ ಹೂ ಕೊಟ್ಟದು, ಹೂ ಕೊಟ್ಟು ಏನ್ ಹೇಳ್ತು ಅಂತ ಕೇಳಿದ್ರೆ, ಕೊಟ್ಟು ಸುಮ್ಮ ಕುಂಡಿಲ್ಲ. ಅದು ಏನ್ ಹೇಳ್ತು ಅಂತ ಕೇಳಿದ್ರೆ, ನಾನು ಭಾರತ ದೇಶವನ್ನು ಪ್ರೀತಿಸುತ್ತೇನೆ. ಇಟ್ಟು ಹೇಳಿ ಹೂ ತಗೊಂಡು ಅವ್ರು ಸುಮ್ ಕೊಂಡಿರ್ಲಿಲ್ಲ. ಅವ್ರೇನಂದ್ರು, ಏಕೆ ಪ್ರೀತಿಸುತ್ತೀ ಅಂತ ಕೇಳಿದ್ರು. ಇದಕ್ಕೆ ಬಿತ್ತು, ಅದನ್ನ ಕಲಿಸಿದ್ದಿಲ್ಲ. ಟೀಚರ್ ಏನ್ ಕಲಿಸಿದ್ರು? ಇಟ್ಟ ಕಲಿಸಿದ್ರಲ್ಲ ಅವ್ರು, ನಾನು ಭಾರತ ದೇಶವನ್ನು ಪ್ರೀತಿಸುತ್ತೇನೆ ಇಟ್ಟ ಕಲಿಸ್ಯಾರು. ಆ ಟೀಚರ್ಗಳು ಕಾಲ್ ತರ ತರ ನಡಗಾಕತ್ತಿದ್ವು. ಯಾಕೆ ಸಣ್ಣ ಹುಡುಗಿ ಏನ್ ಹೇಳ್ತೈತೆ ಯಾರು ಗೊತ್ತ. ಅದಕ್ಕೆ ಅವ್ರು ಕೇಳ್ಬಿಟ್ರು ಅವ್ರು, ನಾನು ಭಾರತ ದೇಶವನ್ನು ಪ್ರೀತಿಸುವ ಅಂತೀಯವ, ಯಾಕೆ ಪ್ರೀತಿಸುತ್ತೀಯ ಅಂದ ಕೂಡಲೇ ಎಲ್ಲವೂ ದೊಡ್ಡವ್ರು ಬಂದಾರಲ್ರಿ, ಭಾರತ ದೇಶದ ನಮ್ಮ ದೇಶಕ್ಕೆ ಬಂದಾರಂದ್ರ ಹುಡುಗಿನ ಏನ್ ಹತ್ತೈತೋ ಏನ್ ಮಾಡ, ನಮ್ಮ ಅದ್ರ ಹೂ ಉಗಿದು ಓಡಿ ಬರ್ತಿದ್ವು. ಯಾ ಅದೇನ್ ಕೇಳ್ತಿ ಅಂತ ಹೇಳಿ ಹುಡುಗಿ ಇಷ್ಟು ಧೈರ್ಯದಿಂದ ಮಾತು ಹೇಳ್ತು, ಎಲ್ಲಾರು ನಡಗಾಕತ್ತಿದ್ರು. ಆ ಹುಡುಗಿ ಹೇಳ್ತದು, ನೀನು ಭಾರತ ದೇಶವನ್ನು ಯಾಕೆ ಪ್ರೀತಿಸು ಅಂದಾಗ ಒಂದ್ ಮಾತು ಹೇಳ್ತಂತ, ಅದು ಎಂಥ ಭಾರತದ ಪ್ರಭಾವ, ನೀವು ದೇವರನ್ನು ಪ್ರೀತಿಸುತ್ತೀರಿ, ಅದಕ್ಕಾಗಿ ನಿಮ್ಮ ಭಾರತವನ್ನು ನಾನು ಪ್ರೀತಿಸುತ್ತೇನೆ ಅಂತ ಹುಡುಗಿ ಹೇಳ್ತಂತ. ಏನ್ರಿ, ನೀವು ಭಾರತ ದೇವರು ದೇವರನ್ನ ಪ್ರೀತಿಸುತ್ತೀರಿ, ಅದಕ್ಕಾಗಿ ನಾವು ಭಾರತದವರನ್ನು ಪ್ರೀತಿಸುತ್ತು ಅಂದಾಗ ಅವ್ರ ಟೀಚರ್ಗಳು ಸುಖ ಚಪ್ಪಲಿ ಹೊಡ್ಯಾಕೈತಿದ್ರು ಅಂತ ನಮ್ಮ ದೇಶದ ಮಾನ ಕಾದು ಅಂತ. ಒಂದು ಮಗುವಿನ ಬಗ್ಗೆ, ಹೊರದೇಶದ ಒಂದು ಮಗುವಿನ ಬಗ್ಗೆ ಭಾರತ ದೇಶದ ಬಗ್ಗೆ ಇಟ್ಟು ಹೆಮ್ಮೆ ಐತೆ ಅಂದ್ರೆ ನಮಗೆಷ್ಟು ಹೆಮ್ಮೆ ಇರಬಾರ್ದ್ರಿ, ನಮಗೆ ಹೆಮ್ಮೆ ಇರಬಾರ್ದು. ಅದಕ್ಕಾಗಿ ಯಾಕಂದ್ರೆ ನಮ್ಮ ಭಾರತದ ದೇಶದ ಜನ ಇವತ್ತು ರೊಕ್ಕ ಪ್ರೀತಿ ಮಾಡ್ತೀವಿ ಎಲ್ಲೋ ಗೊತ್ತಿಲ್ಲ, ಭೂಮಿ ಪ್ರೀತಿ ಮಾಡ್ತೀವಿ ಗೊತ್ತಿಲ್ಲ, ಮಹಡಿಯನ್ನು ಪ್ರೀತಿ ಮಾಡ್ತೀವಿ ಗೊತ್ತಿಲ್ಲ, ಆದ್ರೆ ಏನ್ ಪ್ರೀತಿ ಅಂದ್ರೆ ಎಲ್ಲಕ್ಕಿಂತ ಹೆಚ್ಚು ಪ್ರೀತಿ ಮಾಡೋದು ಯಾವ್ದಂದ್ರೆ ನಾವು ದೇವರನ್ನ ಪ್ರೀತಿ ಮಾಡ್ತೀವಿ, ನಮ್ಮ ಧರ್ಮವನ್ನ ಪ್ರೀತಿ ಮಾಡ್ತೀವಿ ಅಂದಾಗ ನಮ್ಮ ಭಾರತ ದೇಶ ಏನು ಅಂತ ಕೇಳಿದ್ರೆ ಇನ್ನುವರೆಗೆ ಜಗತ್ತಿಗೆ ಗುರುವಾಗಿ ಮೆಚ್ಚದ. ಎದಕ್ಕಂತ ಕೇಳಿದ್ರೆ ಹಿಂಗೆಲ್ಲ ನಾವೆಲ್ಲ ಕೂಡಿ ಒಂದಾಗಿ ಬಾಳ್ತೀವಲ್ಲ, ದೇವರನ್ನು ನಂಬುವಂತ ಏಕೈಕ ಉದ್ದೇಶ ಏನಾರ ಇದ್ರೆ ಅದು ನಮ್ಮ ಭಾರತ ದೇಶಕ್ಕ. ಅದಕ್ಕೆ ಪುಣ್ಯ ಭೂಮಿ ನಮ್ಮ ಭಾರತ ದೇಶ ಅಂದ್ರು. ಇವತ್ತು ನಾವು ಗೋಕಾಕದಲ್ಲಿ ಎಂತ ಅದ್ಭುತವಾಗಿರುವಂತಹದಂತ ಕೇಳಿ, ಇವು ಮೇಲೆ ಮೇಲೆ ಆಗೋದಿಲ್ಲ, ಜಾತ್ರೆಗಳ ಮೇಲೆ ಮೇಲೆ ಆಗಬಹುದಿಲ್ಲ. ಕರೆ ಇವತ್ತು ಮಾಡುವಂತ ಈ ಕಾರ್ಯಕ್ರಮ, ಈ ಕಮಿಟಿಯವರಾಗ್ಲಿ, ಇವತ್ತು ಜಾರಕಿಹೊಳಿ ಮನೆತನದವರಾಗ್ಲಿ, ಈಗ ನಮ್ಗೆ ಬಂದ ಕೂಡಲೇ ಬಾಲಚಂದ್ರ ಸಾಹುಕಾರ ಭೇಟಿ ಆದ್ರು. ಭೇಟಿ ಆದ ಕೂಡಲೇ ಹೇಳಿದ್ರು ಅವರು, ನೋಡ್ರಿ ಅಜ್ಜಾರ, ನಮ್ಮ ದೇವರಿಗೆ ಬಂದ್ರಿ ನೀವು ಅಂದ್ಬಿಟ್ರು ಅವ್ರು ನನಗ. ನಮ್ಮ ದೇವರಿಗೆ ನೀವು ಬಂದ್ರಿ ಅಂದಾಗ ನಾನೇ ಎಲ್ಲಾ ದೇವ್ರು ನಮ್ಮ ನಿಮ್ಮ ಕೂಡಿ ಅದಾವ್ರಿ, ನೀವೇನ್ ಜಗಳ ಹಚ್ಚಬೇಡ್ರಿ ಅಂತ ಹೇಳಿ ಬಂದ್ಬಿಟ್ನಿ. ಅಂದ್ರೆ ಹೆಮ್ಮೆ ಅಂದ್ರೆ ಮಹಾಲಕ್ಷ್ಮಿ ಅಂದ್ರೆ ಗೋಕಾಕದ ನಮ್ಮ ದೇವತೆ, ಗ್ರಾಮ ದೇವತೆ ಅಂತ ಹೆಮ್ಮೆಯನ್ನು ತೋರಿಸುವಂತದ್ದು. ನಮ್ಮ ದೇವರು ಅಂತಾರೆ. ನಮ್ಮ ಮನೆ, ನಮ್ಮ ಹೊಲ, ನಮ್ಮ ರಾಜ್ಯ, ನಮ್ಮ ರಾಜಕೀಯ ಅನ್ನೋ ಮಂದಿ ಇವತ್ತು ನಮ್ಮ ದೇವರು ಅಂತಾರಲ್ಲ, ಇದು ಭಾರತ ದೇಶದ ತಾಕತ್ತು. ನಮ್ಮ ದೇವರನ್ನು ಅಭಿಮಾನ ಬೇಕು. ದೇವರ ಸಲುವಾಗಿ ನಾವು ಜಗಳಾಡಬಾರ್ದ. ಬಸವಣ್ಣ ಹೇಳಿದಂಗೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ಇವು ಯಾರಾವ ಅಂತ ಅನಿಸಬಾರದು. ಇದು ಎಲ್ಲರೂ ನಮ್ಮವರೆಂಬ ಭಾವನೆ. ದೇವರು ನಮ್ಮವ, ಭಕ್ತರು ನಮ್ಮವ, ಯಾವ ಜಾತಿ ಮತ ಪಂಥಗಳಿಲ್ಲದೆ ಎಲ್ಲರನ್ನ ಪ್ರೀತಿಸುವಂತ ದೇಶ ಅದು ನಮ್ಮ ಭಾರತ ದೇಶ. ಅದಕ್ಕಾಗಿ ಇವತ್ತು ನಡೆದಿರುವಂತಹ ಈ ಅದ್ಭುತವಾಗಿರುವಂತ, ನಾವು ಮಹಾಲಕ್ಷ್ಮಿ ನೋಡಕ್ ಹೋಗ್ತೇವೆ, ಹೊರನಾಡಕ್ ಹೋಗ್ತೇವೆ, ಸವದತ್ತಿ ಎಲ್ಲಮ್ಗೆ ಹೋಗ್ತೀವ, ಗೋಕಾಕದವರು ಎಲ್ಲೇ ಹೊರಗೆ ಹೋಗ್ತೀವ. ಇನ್ನು ಹೊರಗಿನ ಜನ ಗೋಕಾಕಕ್ಕೆ ಬಂದು ನೋಡುವಂತ ಕ್ಷೇತ್ರವನ್ನ ಬಂಗಾರ ಅಕ್ಷರದಿಂದ ಬರೆದಿಡುವಂತ ಗೋಕಾಕದೊಳಗೆ ಕೆಲಸ ಆಗ್ತಿಲ್ರಿ. ಇವತ್ತು ದೇವಸ್ಥಾನ ನೋಡ್ರಿ. ಯಾಕೆ ಈ ದೇವಸ್ಥಾನಗಳು ಬೇಕು? ದೇವಸ್ಥಾನಗಳು ಯಾಕೆ ಬೇಕು ಅಂತ ಕೇಳಿದ್ರೆ ಎದಕ್ಕಲ್ಲ, ಅವ್ರು ರೊಕ್ಕ ಕೊಡ್ತಾವ, ದೇವ್ರು ಬಿಡ್ತಾವ. ನೀವ್ ಅನ್ಕ ಬರೀ ಅದನ್ನೇ ಬೇಡ್ತೀರಿ ಬಿಡ್ರಿ, ದೇವ್ರಿಗೆ ಬರೋದು ಬರೀ ಗಂಟಿ ಬಡೋದು ಬೇಡುದು ಇದನ್ನ ಬೇಡ್ತೀರಿ ನೀವು. ಏನ್ ಬೇಡ್ತೀರಿ? ರೊಕ್ಕ ಕೊಡು, ಮಹಡಿ ಮ್ಯಾಲ ಮಹಡಿ ಕೊಡು, ಇನ್ನೊಂದ್ ಎಕರೆ ಬೇಕಾದ್ರೆ ಚಲೋ ಗಂಡನು ಕೊಡು, ಚಲೋ ಹೆಂಡತಿನೂ ಕೊಡು, ಚಲೋ ಮಕ್ಕಳ ಕೊಡು, ಇಟ್ಟೇ ಬೇಡ್ಕೋತೀರಿ. ಆದ್ರ ಅದ್ರ ಹಿಂದಿನ ಉದ್ದೇಶ ಯಾರು ಬೇಡ್ಕೊಡೋದಿಲ್ಲ. ಇದು ಎಲ್ಲಾ ಕೊಟ್ಟಾನ ದೇವರ ಮನುಷ್ಯರಿಗೆ ಶಾಂತಿನ ಕೊಟ್ಟಿರ್ಲಿಕ್ಕ ಏನ್ ತಗೊಂಡ್ ಬೆಂಕಿ ಹಚ್ಚೋದೈತಿ ಅದನ್ನ. ಮಹಡಿ ಮ್ಯಾಲ ಮಹಡಿ ಐತ್ರಿ, ಕಾರ್ ಐತಿ, ಬಂಗ್ಲೆ ಐತಿ, ಒಂದು ಮನ್ಯಾಗ ಮೇಡ ಇಲ್ಲ. ಒಬ್ಬೊಬ್ಬ ಸಾವುಕಾರ ಮಂದಿಗಳು ಬರ್ತಾವ ನಮ್ಮ ಅಂತೇಳಿ ಅಮಾವಾಸ್ಯೆಗೊಮ್ಮೆ. ಏನ್ ಅಜ್ಜಾರ ದೇವ್ರ ಎಲ್ಲಾ ಕೊಟ್ಟಾನಲ್ಲಕರ ಮನಸ್ಸಿಗೆ ಶಾಂತಿನ ಇಲ್ಲ, ಎಲ್ಲಾ ತಗೊಂಡ್ ಏನ್ ಮಾಡೋವ್ರದಾರ ನೀವು? ಹೌದಲ್ರಿ? ಇವ ಎಲ್ಲಾ ಇದ್ರು ಮನಸ್ಸಿಗೆ ಶಾಂತಿ ಇರ್ಲಿಕ್ಕೆ ಏನ್ ಮಾಡೋದೈತಿ? ಎಲ್ಲಾ ಸಿಗ್ತೈತಿ, ಹೊರಗೆ ಹೋದ್ರೆ ಎಲ್ಲಾ ಸಿಗ್ತೈತಿ. ಹೆಣ್ಣು ಕೊಡುವವರುಂಟು, ಹೊನ್ನು ಕೊಡುವವರುಂಟು, ಎಲ್ಲಾ ಕೊಡ್ತಾರ. ಜಗತ್ತಿನೊಳಗೆ ಯಾರಿಲ್ಲ. ಹಸದ್ರ ಹಣ್ಣು ಕೊಡ್ತಾರ, ಮದುವೆ ಯಾಕಂದ್ರೆ ಹೆಣ್ಣು ಕೊಡ್ತಾರ, ವರದಕ್ಷಿಣೆ ಕೊಡ್ತಾರ. ಬರ್ದಾನ ಒಬ್ಬ ಕವಿ ಏನು ಅಂತ ಕೇಳಿದ್ರೆ, ಹಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು, ಹೊನ್ನು ಕೊಡುವವರುಂಟು, ಊರಾಗ ಎಲ್ಲಾರ ಬಾಳ ಮೆಡ್ರ್ಯಾರ ನಿಮ್ಮನ್ನ ಮಣ್ಣು ಕೊಡೋರು ಅದಾರ.
ಆದ್ರೆ ನಿಮ್ಮ ಎದಕ್ಕೆ ಮಠ ಮಂದಿರಗಳು ಬೇಕು ಅಂತ ಕೇಳಿದ್ರ, ಈ ದೇವಸ್ಥಾನಕ್ಕೆ ನೀವು ಬಂದ್ರಿ ಅಂದ್ರ ಮನೆಯೊಳಗೆ ಎಲ್ಲಾ ಸಿಕ್ಕರು ನಿಮಗೆ ಸಮಾಧಾನ ಶಾಂತಿ ಸಿಗೋದಿಲ್ಲ. ಅದ ಏನಾರ ಸಿಗಬೇಕಾದ್ರೆ ಮಹಾಲಕ್ಷ್ಮಿ ಗುಡಿ ಅಂಗಳದಾಗ ಬಂದು ಕೂತಾಗ ಶಾಂತಿ ಸಿಗುತ್ತೈತಿ. ಇಲ್ಲಿ ಬಂದ ನೀವೆಲ್ಲ ಯಾಕೆ ಬಂದಾರಿ? ಮನ್ಯಾಗ ಏನ್ ಕೆಲಸ ಇಲ್ಲದಕ್ಕಾಗಿ ಬಂದಾರಿ ನೀವು? ಏನ್ ಧಾರಾವಾಹಿ ಇಲ್ಲೋ, ಏನ್ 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 ಇಲ್ಲದಕ್ಕಾಗಿ ಬಂದಾರ ನೀವು? ಎಲ್ಲಾ ಐತ್ರಿ, ಶಾಂತಿ ಇಲ್ಲ. ಮಹಾಲಕ್ಷ್ಮಿ ತಾಯಿ ಅಂತೀನಿ ಬಂದ್ರ ಅಟ್ ಶಾಂತಿ ಸಿಗತೈತಿ ಅಂತ ನೀವೆಲ್ಲ ಬಂದ್ ಕೂತಾರಲ್ಲ. ಮನೆ ಒಳಗ್ ಸಿಗಲ್ಲ. ನಾ ಮೇಲೆ ಮೇಲೆ ಹೇಳ್ತೇನ್ರಿ, ಎಲ್ಲಾ ಐತ್ರಿ ಮನ್ಯಾಗ, ಶಾಂತಿ ಇಲ್ಲ. ಈ ಮಠ ಮಂದಿರ ದೇವಸ್ಥಾನ ಯಾಕೆ ಬೇಕಂದ್ರ ಮನಸ್ಸಿಗಟ್ ನೆಮ್ಮ ಹತ್ತಿರಿ ನೀವು. ನಡಿ ಸಾಕಾಗೈತಿ, ನಡಿ ದೇವ್ರ ಕಡೆ ಹೋಗಿ ಬರೋಣ, ಗುಡಿ ಕಡೆ ಐತಿರಿ. ಇಲ್ಲೇನೈತಿ ಗುಡಿಯಾಗ ನಿಮಗ? ಈಗ ಸುಮ್ಮ ಊಟದ ವ್ಯವಸ್ಥೆ ಇಟ್ಟಾರ, ನಾಳೆಯಿಂದ ಬಾ ಅಂದ್ರೆ ಊಟ ಸಿಗ್ತೈತೆ ನಿಮಗೆ ಇಲ್ಲಿ? ಊಟ ಸಲುವಾಗಿ ಯಾರು ಬರೋದಿಲ್ಲ, ಶಾಂತಿ ಸಲುವಾಗಿ ಬರ್ತಾರೆ. ಜಗತ್ತಿನೊಳಗೆ ಎಲ್ಲ ಐತ್ರಿ, ಶಾಂತಿನ ಸಿಗುವಲಾಗೈತಿ ನಮಗ. ನೆಮ್ಮದಿನ ಇಲ್ಲ ಸಂಸಾರದೊಳಗ, ಪ್ರಪಂಚದೊಳಗ ನೆಮ್ಮದಿನ ಇಲ್ಲ. ಅದೇನಾರ ಸಿಗಬೇಕಾದ್ರೆ ನೀವು ಎಲ್ಲಿ ಬರ್ಬೇಕಂದ್ರೆ ಗುಡಿ ಗುಂಡಾರ್ಕನ ಬರ್ಬೇಕು, ಮಠ ಮಂದಿರಕ್ಕ ಬರ್ಬೇಕು. ಯಾಕಂದ್ರೆ ಸ್ವಲ್ಪ ಶಾಂತಿ ಸಮಾಧಾನ ನೋಡಿರ್ಬೇಕಾರೆ ಎಲ್ಲ ಇರ್ತೈತಿ ಎಲ್ಲ ಕಡೆ. ನಾ ಮೇಲೆ ಮೇಲೆ ಹೇಳ್ತೇನೆ ಎಲ್ಲ ಕಡೆ ಏನು ಅಂತ ಕೇಳಿದ್ರೆ, ಮನ್ಯಾಗ ಕುಂಡ್ರಾಕ ಸೋಫಾ ಸೆಟ್ ಐತಿ, ಐತಿಲ್ಲವ? ಮನ್ಯಾಗ ಕುಂಡ್ರಾಕ ಸೋಫಾ ಸೆಟ್ ಐತಿ, ನೋಡಾಕ ಟಿವಿ ಸೆಟ್ ಐತಿ, ಮಾತಾಡಾಕ ಎಲ್ಲ ಸೆಟ್ ಅದಾವಲ್ಲ. ಮೊಬೈಲ್ ಸೆಟ್ಟು ಐತಿ, ಸೋಫಾ ಸೆಟ್ಟು ಐತಿ, ನೋಡಾಕ ಟಿವಿ ಸೆಟ್ಟು ಐತಿ. ತಲೆ ಅಪ್ಸೆಟ್ ಐತಿ, ಮಾಡೋದೇನ ತಗೊಂಡ ಅವ್ರು ತಗೊಂಡ್ ಏನ್ ಮಾಡೋರು ಅದನ್ನ ನೀವು? ಮಾತಾಡಕ್ ಎಲ್ಲ ಐತಿ, ಮೊಬೈಲ್ ಅನ್ಕ 12 ತಾಸು ಅದ. ಏನ್ ಮೊಬೈಲ್ ಆಗಿಬಿಟ್ಟಾವ ಈಗ ಅನ್ಕ. ಇಲ್ಲಿ ಗುಡ್ಯಾಗ ಬಂದು ಅದನ್ನ ಮಾಡಕತ್ತಾವ ಹೊರಗ್ ನಿಂತು. ಗುಡ್ಯಾಗ ಅಲ್ಲಿ ನಿಂತಾರ ನೋಡಾಕತ್ತೀನಿ, ಇವ್ರೇನ್ ಪ್ರವಚನ ಕೇಳಾಕ ಬಂದವರು ದೇವರ ಅಲ್ಲ ಎಲ್ಲಿ ಅದ? ನಾವು ಸುಡ್ಗಾಡ್ಕಿರೋಲಕ್ಕ ಅದನ್ನ ತಗೊಂಡ್ ನೀವೇನ್ ಮಾಡೋರ್ದ? ಇಲ್ಲಿ ಬಂದಾರೆ ಬಿಡ್ಬೇಕಲ್ಲ. ಭಾಳ ಡೇಂಜರ್ ಇವ ಇವು ಮೊಬೈಲ್. ಮೊನ್ನೆ ನಮ್ಮ ಊರಾಗ ಆಗಿದ್ದ ಒಂದ್ ಹೇಳ್ತಾನೆ, ಯಾರ ನಮ್ಮ ಊರಾಗ ಹೋಗಿ ಕೇಳಿ ಜಗಳ ಹಚ್ಚರಿ. ಒಬ್ಬ ಮೊಬೈಲ್ ತಗೊಂಡ್ ಮಾತಾಡ್ಕೋತ ಮಾತಾಡ್ಕೋತ ಮಂದಿ ಮನಿಗೆ ಹೋಗ್ಯಾನ. ಚಲೋ ಮನುಷ್ಯನ, ದೊಡ್ಡ ಮನುಷ್ಯನ ಅವ. ಅವನ ಹೆಸರು ಹೇಳೋದಿಲ್ಲ ಯಾಕಂದ್ರೆ ದೂರ ಇಲ್ಲ, ಇಲ್ಲೇ ಹುಂಚಾಕ್ ಹೋಗಿ ಜಗಳ ಹಚ್ಚಿ ಗಿಚ್ಚಿರ ಸ್ವಾಮಿ ಹಿಂಗೆ ಹೇಳ್ಯಾನ. ಹಂಗ ಮಾತಾಡ್ಕೋತ ಮಾತಾಡ್ಕೋತ ತನ್ನ ಮನಿ ಬಿಟ್ಟು ಮಂದಿ ಮನಿಗೆ ಹೋಗ್ಬಿಟ್ಟು, ಮಂದಿ ಮನಿಗೆ ಹೋಗ್ಯಾನ. ಹೋಗ್ಲಿ ಹೋಗಿ ಮನ್ಯಾಗ ಪಲ್ಲಂಗ್ ಮ್ಯಾಲ ಹೋಗಿ ಸೋಫಾ ಸೆಟ್ ಮ್ಯಾಲ ಒಳಗ್ ಹೋಗಿ ಕೂತ್ ಬಿಟ್ಟ. ಆ ಹೆಣ್ಮಗಳು ಇವ್ ಯಾವನಂದ್ರೆ ಗೊತ್ತಾಗ್ಬೇಕಲ್ಲ, ಆಕಿನೂ ಮೊಬೈಲ್ ಗುಂಗಲ್ದಾಗ ಅಡಿಗೆ ಮಾಡಾಕತ್ತಿದ್ಲು. ಇವ್ ಮಾತಾಡ್ಕೋತ ತನ್ನ ಮನೆ ಹತ್ತಿರ ಮಂದಿ ಮನ್ಯಾಗ ಹೋಗಿ ಕೂತಾನ ಸೋಫಾ ಸೆಟ್ ಮೇಲೆ ಹೊರಗ. ಆಕೆ ಅಡಿಗೆ ಮಾಡ್ಕೋತ ಯಾವಾಗ ಬಂದಾರ ಏನೋ ಗಂಡನ ಮಾಡ್ಯಾಳ ಆಕೆ. ಮೊಬೈಲ್ ಗುಂಗದಾಗ ಏನ್ ಮಾಡಿದ ಆಕೆ? ಚಾ ಮಾಡ್ಕೊಂಡ್ ಬಂದ್ ಕೊಟ್ಲ ಅವಂಗ. ಅವ ಮಂದಿ ಆಗರ ಚಾ ಕೊಡಾಗರ ಆಕಿ ಮಕ ನೋಡ್ಬೇಕಲ್ಲ ಅವ. ಅತ್ತಾರ್ರಿ ಅಂದ ಅವನು ಚಾ ಚಾಲು ಮಾಡಿದವ. ಆಕಿಗೂ ಗೊತ್ತಿಲ್ಲ, ಅವಂಗೂ ಗೊತ್ತಿಲ್ಲ. ಅದು ಮೊಬೈಲ್ ಮಾತಾಡ್ಕೋತ ಆಕಿ ಒಳ ಮತ್ತೆ ಹೋದ್ಲು ಚಾ ಕೊಟ್ಟು ಅಡಿಗೆ ಮಾಡಕ್ ಆಕಿ ಇದ್ಲು. ಇವ್ ಮೊಬೈಲ್ದಾಗ ಮಾತಾಡ್ಕೋ ತನ್ನ ಮನ್ಯಾಗ ಅದಾನ ಅಂತ ತಿಳಿದು ಇವನು ಚಾ ಕುಡಿಯಾಕ ಮನಿ ಮಾಲಕ ಬಂದ. ಅವನು ಮೊಬೈಲ್ದಾಗ ಮಾತಾಡ್ಕೋತಾನ ಬಂದ ಬದ್ಮಾಸ್.
ಅವನು ಮೊಬೈಲ್ದಾಗ ಮಾತಾಡ್ಕೋತಾನ ಒಳಗ ಬಂದ. ಒಳಗ ಬಂದು ನೋಡಿದವ ಅವೇನ್ ತಿಳ್ಕೊಬೇಕ, ನಾನ ಯಾರ ತಪ್ಪಿ ಬ್ಯಾರೆದವ್ರ ಮನಿಗೆ ಬಂದನಂತ ಹೊರಗೆ ಹೋದ. ಏನ್ ಮಾಡ್ತೀರಿ? ತಾನ ಮನೆಗೆ ತಾನ ಬಂದದ್ದು ಹುಚ್ಚದ. ಮೊಬೈಲ್ ಗೊಂಗದಾಗ ಯಾರೋ ಅಣ್ಣಗಳು ಬ್ಯಾರೆ ಅದಾರ ಅಂತೇಳಿ ಮಂದಿ ಮನೆಗೆ ಅವ್ನು ಹೋಗಿಬಿಟ್ಟಂತ. ಪರಿಸ್ಥಿತಿ ಹಿಂಗಾಗಿ ಬಿಟ್ಟಾವ. ಎಲ್ಲಿ ಶಾಂತಿ ಅದ ರೀ? ಎಲ್ಲಿ ಸಮಾಧಾನ ಅದ ರೀ ಜೀವನದೊಳಗ? ನೋಡ್ರಿ, ನೀವು ಸುಮಕ ಮಾತಾಡಕ್ಕಾಗ ಆರಾಮ್ ಅದಾರೇನ? ಆರಾಮ್ ಅದಾರ. ಹೋಗಿ ನೀವು ಪೇಟೆಗೆ ಕೇಳ್ರಿ ನೀವು, ನಮಸ್ಕಾರ ಸಾವ್ಕಾರ, ಆರಾಮ್ ಅದಾರ ಅನ್ಬೇಕ. ಆರಾಮ್ ಅದದ್ರಿ ನೀವು ರೀ? ನಾವು ಆರಾಮ್ ಅದದ್ರಿ, ದೇವ್ರ ಕೂಡಿದ ಅಂತಾವ. ಮತ್ ಈ ಕಡೆ ಹೋಗಿದ್ರಿ? ಏನಿಲ್ಲ, ಸ್ವಲ್ಪ ಇಲ್ಲ ದವಾಖಾನಿಗೆ ಹೋಗಿದ್ದೀವಂತ. ಅದೇ ಅಂತ ಆರಾಮ ರೀ? ಸುಮ್ ಮಾತಾಡತ್ತೇವೆ, ಆರಾಮನ ಆರಾಮನ ಅಂತಾವ. ಹಿಂದಿಗಡಿಸಿ ಎಲ್ಲಿ ಹೋಗಿದ್ರ? ಅದು ದವಾಖಾನಿಗೆ ಹೋಗಿ. ದವಾಖಾನೆ ಆರಾಮ ಇದ್ದಾವ, ದವಾಖಾನಿಗೆ ಹೋಗ್ತಾನ? ಹುಚ್ಚಿಡದ್ ಮಟ್ಟ ಐತಿ ನಮಗೆ ಆರಾಮ ಆರಾಮ ಅಂತ ಭ್ರಮೆಯೊಳಗೆ ನಾವು ಬಿದ್ದು ಬಿಟ್ಟಿವ. ಅದಕ್ಕಾಗಿ ಇವತ್ತು ಮಠ, ಮಂದಿರ, ದೇವಸ್ಥಾನಗಳು ಯಾಕೆ ಬೇಕು ತಾಯಿ ಅಂದ್ರೆ ಶಾಂತಿ ಸಿಗುತ್ತದ. ಮನೆ ಒಳಗೆ ಸಿಗಲ್ದಂತ ಶಾಂತಿ ಎಲ್ಲಿ ಸಿಗುತ್ತೈತಿ ಅಂದ್ರೆ ಅದು ಮಹಾಲಕ್ಷ್ಮಿಯ ಸನ್ನಿಧಿ ಒಳಗೆ ಸಾಯಂಕಾಲ ಈ ಟೈಮ್ ಒಳಗೆ ಬಂದು ಒಂದು 10 ನಿಮಿಷ ಕೂತೀರಿ ಅಂದ್ರೆ ಸಾಕು, ನಿಮ್ಮ ಮನೆಗೆ ದನನ ಹಾರಾಗಿ ಬಿಡ್ತಾವ. ಅದಕ್ಕೆ ಈ ಮಠ, ಮಂದಿರಗಳು, ದೇವಸ್ಥಾನಗಳು ಬೇಕಾಗ್ತಾವ. ಅದಕ್ಕೆ ಭಕ್ತಿಯಿಂದ ಬರ್ರಿ. ಬಹಳ ಅದ್ಭುತವಾಗಿರುವಂತಹ ದೇವಸ್ಥಾನ ಕಟ್ಟ್ಯಾರ. ಜಾಗೃತ ಸ್ಥಾನ ಇದದ. ಯಾಕಂತ ಕೇಳಿದ್ರೆ ಗೋಕಾಕದೊಳಗ ಮಹಾಲಕ್ಷ್ಮಿ ಸ್ಥಾನ, ಲಕ್ಷ್ಮಿ ದೇವಸ್ಥಾನ ಅಂದ್ರೆ ಮಾತಾಡ್ತಾರ. ನಾವು ಮೊದಲು ಯಾವೂರಾಗ ಇದ್ದವ್ರು ನಾವು ಹುಣ್ಸಾಕ್ ಬಂದದೇವ. ಇವತ್ತು ಮಾತಾಡ್ತಾರೆ, ಏನ್ರಿ ಇವತ್ತು ಜಾರಕಿಹೊಳಿ ಮನಿತಾರ ಬಹಳ ಜಗತ್ತಿನೊಳಗೆ ಪರಿಸ್ಥಿತಿ ಆಗೈತಿ ಅಂದ್ರೆ ಅವ್ರು ಹೇಳ್ತಾರೆ ಆ ಲಕ್ಷ್ಮಿ ಆಶೀರ್ವಾದದಿಂದ ಆಗೈತಿ ಅಂತ ಅವ್ರು ಒಪ್ಕೋತಾರ. ಅಂದ್ರೆ ಲಕ್ಷ್ಮಿ ತಾಕತ್ ಏನದ, ಎಲ್ಲರಿಗೂ ಬಯಕೆಯನ್ನು ಕೊಡ್ತಾರ. ಆದ್ರೆ ಎಲ್ಲರಿಗೂ ಸಾವುಕಾರಿಕೆ ಕೊಡಂದ್ರ ಕೊಡೋದಲ್ಲಕ್ಕಿ. ನಿಮ್ಮಲ್ಲಿ ಭಕ್ತಿ ಬೇಕು, ನಿಮ್ಮ ಭಾವ ಬೇಕು. ದೇವರು ಹೆಂಗದಾನ ಅಂತ ಕೇಳಿದ್ರೆ ನಿಮ್ಮ ಭಾವ ಹೆಂಗೈತ್ಲೆ ಹಂಗ ಇರ್ತಾನ, ಹೌದಲ್ರಿ? ದೇವ್ರ ಅವ್ರಿಗೆ ಹೆಂಗ್ ಕೊಟ್ಟ, ಇವ್ರಿಗೆ ಹಿಂಗ್ ಕೊಟ್ಟ ಅನ್ನೋಕ್ಕಿಂತ ನಿಮ್ಮ ಭಾವ ಹೆಂಗೈತ್ಲೆ ಹಂಗ ಇರ್ತೈತಿ. ಅದಕ್ಕೆ ನಮ್ಮ ಅವುಗಳತ್ತಾರಲ್ಲ, ಭಾವ ಸುದ್ದಿದ್ರ ಭಾವ ಸುದ್ದಿದ್ರ ಭಾಗ್ಯಕ್ಕೆ ಏನ್ ಕಡಿಮೆ ಇಲ್ಲ ಅಂತ.
ಭಕ್ತಿಗೆ.
ಅದಕ್ಕೆ ಮಹಾಲಕ್ಷ್ಮಿ ನಿಮ್ಮ ಭಾವ ಹೆಂಗ್ ಐತಿ ಹಂಗಾಗಿ ಒಲಿತಾಳ. ಅವ್ರಿಗೆ ಹಂಗ್ ಕೊಟ್ರು ನಮಗ್ ಹಿಂಗ್ ಕೊಟ್ರು ಅನ್ಬೇಡ್ರಿ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತ್ತಿಹನು ಶಿವಯೋಗಿ ದೇವರು ಅಂದಂಗ, ಭಾವದಂತೆ ದೇವ ಅಂದಂಗ. ಅದಕ್ಕೆ ಮಹಾಲಕ್ಷ್ಮಿ ಎಲ್ಲರಿಗೂ ವರವನ್ನು ಕೊಡ್ತಾಳ, ಎಲ್ಲರಿಗೂ ಹಿತವನ್ನು ಮಾಡ್ತಾಳ. ಇದು ಜಾಗೃತವಾಗಿರುವಂತ ಸ್ಥಾನದ ನಮ್ಮ ಭಾಗದೊಳಗ ಲಕ್ಷ್ಮೀ ದೇವಸ್ಥಾನ ಅಂತ ಕೇಳಿದ್ರೆ ನೀವನ್ಕ ಇಲ್ಲಿ ಕೂತ್ ಗಂಡ್ಮಕ್ಕಳು ಒಬ್ರು ಕಾಣವರಿಗೆ ಲೈಟ್ ಹಿಂದ್ ಕೂತಿರ್ಬೇಕು, ಎಲ್ಲ ಅವಾಗಳು ಕೂತಾರೆ. ನೀವನ್ಕ ಎಲ್ಲ ಲಕ್ಷ್ಮೀ ಭಕ್ತರ. ನೀವು ಯಾವ ದೇವರು ನೆನೆದಿವ್ ನನಗೆ ಗೊತ್ತೈತಿ. ನೀವು ಅದ್ರಾಗ ಶುಕ್ರವಾರ ಗೊತ್ತಂದ್ರ ಎಲ್ಲಾರು ಹಾಡವ್ರು ಯಾವ್ದು ಹಾಡ್ತಿರ್ ಗೊತ್ತೈತ್ಲ ನಮ್ಮ ಅವ್ವಗಳು. ಯಾವ್ದು ಬಸವಣ್ಣ ಬಾನು ಹಾಡುದಿಲ್ಲ, ಶಂಕರನು ಬಾ ಅನ್ನೋದಿಲ್ಲ, ನಂದಿನೂ ಬಾ ಅನ್ನೋದಿಲ್ಲ, ಏನು ಅನ್ನೋದಿಲ್ಲ ನೀವು. ಭಾಗ್ಯದ ಬರೀ ಅದು ಒಂದೇ ಬೇಕು ನಿಮಗೆ ಭಾಗ್ಯ. ಎಲ್ಲಾ ಹೆಣ್ಮಕ್ಳು ಬಾಯ್ಪಾಟ ಐತಿ ಅದು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನಮ್ಮ ಮನೆಗೆ ಸೌಭಾಗ್ಯ, ನಮ್ಮ ಮನ್ಯಾಗ ಕಾಲ್ ಮುರ್ಕೊಂಡು ಕಾಯಂ ಬೀಳಮ್ಮ ಅನ್ನೋರು ನೀವು. ಯಾರ ಮನೆಗೆ ಹೋಗ್ಬ್ಯಾಡ್ರಿ, ಬರ್ತಾಳಕಿ. ಹೆಂಗಂದ್ರೆ ನಿಮ್ಮ ಭಾವ ಸುದ್ದಿತ್ತಂದ್ರ ಆಕಿ ಬಂದ ಬರ್ತಾಳ. ನಿಮಗೆ ಬೇಡಿದ್ದ ಕೊಡುವಂತ ಶಕ್ತಿ ಆ ತಾಯಿಗದ. ಯಾಕಂತ ಕೇಳಿದ್ರೆ ಬಹಳ ಅದ್ಭುತವಾಗಿರುವಂತ ಯಜ್ಞ ಯಾಗಾದಿಗಳನ್ನು ಮಾಡಿ ಅದರೊಳಗೊಂದು ಅಪರೂಪವಾಗಿರುವಂತ ಶಕ್ತಿಯನ್ನು ತುಂಬಿರುವಂತ ಸ್ಥಾನ ಅದ್ಯಾವ್ದ್ರ ಅದು ಲಕ್ಷ್ಮೀ ದೇವಸ್ಥಾನ ಅದ. ಅದಕ್ಕಾಗಿ ತಾವೆಲ್ಲರೂ ಒಳ್ಳೆಯ ಭಕ್ತಿ ಭಾವದಿಂದ ಇಲ್ಲಿ ನಡ್ಕೊಂಡ್ರಿ ಅಂತ ಕೇಳಿದ್ರೆ ಏನೇನು ಕಡಿಮೆ ಆಗೋದಿಲ್ಲ. ಅದಕ್ಕಾಗಿ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂದಂಗ ಆ ದೇವಿಗೆ ಏನ್ ಬೇಕೈತಿ ಅಂದ್ರೆ ನಿಮ್ಮ ದೊಡ್ಡ ಸ್ಥಾನಕ್ಕ ನಿಮ್ಮ ಅಧಿಕಾರ ಅಂತಸ್ತ ಬೇಕಾಗಿಲ್ಲ. ನೀವು ಮನಸ್ಸುದ್ದ ಮಾಡ್ಕೊಂಡು ಲಕ್ಷ್ಮಿ ನಮಗಿಂತದ ಆಯುಷ್ಯ ಆರೋಗ್ಯ ಕೊಡತಾಯಿ ಅಂತ ಕೇಳಿದ್ರೆ ಆಕಿ ಕೊಟ್ಟ ಕೊಡ್ತಾಳ. ಆ ಭಕ್ತಿ ನಿಮ್ಮಲ್ಲಿ ಇರ್ಲಿ ಅಂತ ಹೇಳಿ ನನ್ನ ಮಾತು ವಿರಾಮ ಮಾಡ್ತಾ ಇದ್ದೇನೆ. ಓಂ ಶಾಂತಿ.
ಚಂದ ಹೇಳಿ, ಭಾಳ ಚಂದ ಮತ್ತೆ. ಹಾಂ, ಅದ ಖರೇನ ಐತಿ.
ಅತ್ಯಂತ ಸರಳ, ಸುಂದರ ಹಾಗೂ ಹಾಸ್ಯಭರಿತ ಮಾತುಗಳಿಂದ ಭಾರತೀಯ ಸಂಸ್ಕೃತಿಯ ಬಗ್ಗೆ ಹಾಗೆ ನಮ್ಮ ಈ ದೇವಸ್ಥಾನದ ಬಗ್ಗೆ, ನಮ್ಮ ನಗರದ ಬಗ್ಗೆ ಹೆಮ್ಮೆಯ ನುಡಿಗಳನ್ನಾಡಿದ ಪರಮ ಪೂಜ್ಯರಿಗೆ ನಾವು ನಮ್ಮ ಕೃತಜ್ಞತೆಗಳನ್ನ ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ಆ ಗುರುಗಳಿಗೆ ಅರ್ಪಿಸೋಣ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈಗ ಅವರಿಗೆ ಒಂದು ಸತ್ಕಾರ ನೆರವೇರ್ತಾ ಇದೆ. ಸರ್ವೋತ್ತಮ್ ಜಾರಕಿಹೊಳಿ ಅವರು ವೇದಿಕೆಗೆ ಬಂದು ಗುರುಗಳನ್ನ ಸತ್ಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಯುವ ನಾಯಕರಾದ ಸರ್ವೋತ್ತಮ್ ಜಾರಕಿಹೊಳಿ ಅವರು ಸತ್ಕಾರವನ್ನ ನೆರವೇರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಹಲೋ, ದಿವ್ಯಾ ಮನ್ಯಾಗ ಅದಾಳಪ್ಪಿ. ಆಕಿದು ಬ್ಯಾರೆ ಐತಪ್ಪಿ ನಂಬರ್. ಇಲ್ಲಿ ಹೊರಗಡೆ ಐತಿ ಗುಡ್ಯಾಗ. ಕೊಡ್ಲಿ ನಂಬರ್?
ಲಕ್ಷ್ಮೀ ಮಾತೆಯ ಆಶೀರ್ವಾದ, ಗುರುಗಳ ಕೃಪಾಶೀರ್ವಾದ ತಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಕೇಳಿಕೊಳ್ಳೋಣ. ಇಲ್ಲ ಇಲ್ಲ.
ಆಶೀರ್ವಚನವನ್ನು ನೀಡಿದ ಪೂಜ್ಯರಿಗೆ ನಮ್ಮ ಭಕ್ತಿಯ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆ ಸತ್ಕಾರವನ್ನು ನೆರವೇರಿಸಿದ ಸರ್ವೋತ್ತಮ್ ಜಾರಕಿಹೊಳಿ ಅವರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ಇನ್ನು ಎಲ್ಲರೂ ಇವತ್ತಿನ ದಿನದ ಈ ಕಾರ್ಯಕ್ರಮವನ್ನ ಇಲ್ಲಿಯೇ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗ್ಲಿ. ಎಲ್ಲರೂ ಪ್ರಸಾದವನ್ನ ಸ್ವೀ.